ವಿಶೇಷ ವಿಕಲಚೇತನರ ದಿನಾಚರಣೆ ಅಂಗವಾಗಿ ದಿಯಾ ಚಾರಿಟೇಬಲ್ ಟ್ರಸ್ಟ್ ಇಂಡಿಯಾ ವತಿಯಿಂದ ವಿಕಲಚೇತನರಿಗೆ wheel chair, blind stick, rug ಸೇರಿದಂತೆ ಅಗತ್ಯ ಸಾಮಗ್ರಿಗಳ ವಿತರಣೆ ಕಾರ್ಯಕ್ರಮ ನಡೆಯಿತು.
ದೊಡ್ಡವೀರಯ್ಯ, ಶ್ರೀರಾಮ್ ನಗರ.
ಅಣ್ಣ, ಹಂಗೆ ಅಣ್ಣ, ಹಂಗೆ ಮುಂದೆ ಹೋಗಿ ಅಣ್ಣ, ಹಂಗೆ ಮುಂದೆ ಹೋಗಿ.
ನಾನು ಯಾರ್ಯಾರ ಹೆಸರು ಕರೀತೀನೋ ದಯಮಾಡಿ ಎಲ್ಲ ಮುಂದೆ ಬನ್ನಿ. ನವರತ್ನ ರಾಜು ಬಿ ಸದಾಶಿವಯ್ಯ, ಜಯನಗರ.
ಅಣ್ಣ, ತಗೊಳ್ಳಿ ಕೈಲಿ.
ಸುಮಂಗಳ ಕೋಂ ಸದಾಶಿವಯ್ಯ, ಜಯನಗರ.
ಇಲ್ಲ ಕಳಿ, ಇಲ್ಲ ಕಳಿ, ಹಂಗೆ ಮುಂದೆ ಹೋಗ್ಬಿಡ್ರಣ್ಣ.
K L Lokesh bin Hanumantharaju, Subhash Nagar.
ಅಯ್ಯೋ,
Harish B K bin Krishnamurthy, Subhash Nagar.
ಇನ್ನೊಬ್ರು ಏನಾದ್ರಮ್ಮ? ಕಳಿಸಿ ಕಳಿಸಿ ಬೇಗ
ಯಾರ್ಯಾರ ಹೆಸರು ಕರೆದಿದ್ದೀನಿ ನಾನು, ಎಲ್ಲರೂ ದಯಮಾಡಿ ಮುಂದೆ ಬನ್ನಿ.
ನಾನು ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ. ಕಳಿಸಿ ಬೇಬನ್ ಕಳಿಸಿಮ್ಮ. ಹಿರಿಯ ನಾಗರಿಕರು ಯಾರಿದ್ದಾರೆ? ಅಮ್ಮ ಅವರೇ ಬನ್ನಿ.
ದಯಮಾಡಿ ಈಗ ಹೆಸರು ಏನೇನು ಕರೆದಿದ್ದಾರೆ.
ಟ್ರಸ್ಟ್ ಅಧ್ಯಕ್ಷರು ಮಾತನಾಡಿ, ಪ್ರತಿ ತಿಂಗಳು ವಿಕಲಚೇತನರಿಗೆ ಪಟ್ಟಿ ಆಧರಿಸಿ ನಾವು ಸಹಾಯಕ ಸಾಮಗ್ರಿಗಳನ್ನು ನೀಡುತ್ತಾ ಬಂದಿದ್ದೇವೆ. ಸರ್ಕಾರದ ಯಾವುದೇ ಸೌಲಭ್ಯವಿಲ್ಲದೆ ಜನಸೇವೆ ಮುಂದುವರಿಸುತ್ತಿದ್ದೇವೆ ಅಂತ ಹೇಳಿ ತಿಳಿಸಿದರು.
ನಾನು ಸಂಪಾದನೆ ಮಾಡುವಂತ ನೂರು ರೂಪಾಯಿನಲ್ಲಿ ತೊಂಬತ್ತೊಂಬತ್ತು ಭಾಗ ಜನಸೇವೆಗೆ ಹೋಗೋದು, ಅಂಗವಿಕಲರಿಗಾಗ್ಲಿ ಹಿರಿಯ ನಾಗರಿಕರಿಗಾಗ್ಲಿ. ಪ್ರತಿ ಮೂರು ತಿಂಗಳಿಗೆ, ಎರಡು ತಿಂಗಳಿಗೆ, ಒಂದೂವರೆ ತಿಂಗಳಿಗೆ ಅಂತೇಳಿ ಕಾಣದಂತ ಕಾಣುವಂತ ಆ, ವಿಚಾರಗಳು ಸ್ವಲ್ಪ ಇಂಥ ಕಾಣಿಸ್ಕೊಂತಿದೆ. ಕಾಣದೇ ಇರೋಂಥದ್ದು ಸ್ವಲ್ಪ ಜನಗಳು ಆಫೀಸ್ ಹತ್ರ ಬಂದು ಕೇಳ್ತಾರೆ. ಅವ್ರು ಇರೋ ಜಾಗಗಳಿಗೆ ನಾನು ವೀಲ್ ಚೇರ್ಸ್ ಕೊಟ್ಟು ತಲುಪಿಸ್ತಿದೀವಿ. ಇದುವರೆಗೂ ಯಾವುದೇ ಸಂಸ್ಥೆಯಿಂದಾಗ್ಲಿ ಸರ್ಕಾರದಿಂದಾಗ್ಲಿ ಯಾವುದೋ ಹಣಕಾಸು ಆಗ್ಲಿ ನಮ್ಗೆ ನೂರು ರೂಪಾಯಿ ಸಹ ನನ್ನ ಕೈಲಿ ಬಂದು ಸೇರಿದಿಲ್ಲ. ಜನ ನೋಡಿದ್ದಾರೆ, ಜನ ಕೇಳಿರ್ತಾರೆ, ಈ ಟ್ರಸ್ಟ್ ಅಂತ ಹೇಳಿದ್ರೆ ಕೋಟಿಗಟ್ಟಲೆ ಬಂದಿರುತ್ತೆ, ಲಕ್ಷಗಟ್ಟಲೆ ಬಂದಿರುತ್ತೆ ಅಂತೇಳಿ. ಯಾವ್ದೋ ಹೇಳಕ್ಕೆ ಕೇಳಕ್ಕೆ ಮಾತ್ರ ಸೀಮಿತ ಆಗಿದೆ ಹೊರತು ನಿಜವಾಗ್ಲೂ ಸೇವೆ ನಡೆದಂತ ಜಾಗಗಳಲ್ಲಿ ಹಣಕಾಸಿನ ಕಷ್ಟ ನೂರಕ್ಕೆ ನೂರು ಹೆಚ್ಚು ಹೆಚ್ಚಿನ ಮಟ್ಟಿಗೆ ಇದೆ. ಆದ್ರೆ ನಮ್ಮಲ್ಲಿ ಹಿರಿಯ ನಾಗರಿಕ ಅಂತ ಹಿರಿಯ ಹಿರಿಯ ನಾಗರಿಕರಿಗೆ ಅಂತ ಅಂತ ಹೇಳಿ ಅವಾಗ್ಲಿಂದ ನಾನು ಸುಮಾರು ಹದಿನಾರು ಹದಿನೇಳು ವರ್ಷದಿಂದ ಸರ್ವಿಸ್ ಮಾಡ್ಕೊಂಡ್ ಬರ್ತಿದ್ವಿ. ಈಗಾದ್ರೂ ನಾವು ಒಂದು ಸ್ಟೇಜ್ ಹಾಕಿ, ಒಂದು ಪೆಂಡಾಲ್ ಹಾಕಿ, ಒಂದು ಆಫೀಸ್ ಮಾಡಿ ಈ ಸ್ಟೇಜಿಗೆ ಬಂದಿದ್ದೀವಿ. ಅವತ್ತಿನ ದಿವಸ ನಾವು ನಮ್ಮ ಸ್ನೇಹಿತರೆಲ್ಲ ಒಂದು ಟೀ ಬನ್ನು ತಿನ್ಕೊಂಡು ಏನ್ ತರ ಬರೋ ಕಾರ್ಯಕ್ರಮ ಮಾಡ್ಬೇಕು ಅಂತೇಳಿ ಡಿಸೈಡ್ ಮಾಡ್ಕೊಂಡು ಆ ಮೆಟೀರಿಯಲ್ಸ್ ಎಲ್ಲ ರೆಡಿ ಆಗಕ್ಕೆ ಎರಡು ಮೂರು ತಿಂಗಳು ರೆಡಿ, ವಸ್ತುಗಳನ್ನೆಲ್ಲ ರೆಡಿ ಮಾಡ್ಕೊಂಡು ಅವತ್ತೊಂದು ಲಿಸ್ಟ್ ರೆಡಿ ಮಾಡ್ಕೊಂಡು ಅವ್ರು ಇರೋ ಜಾಗಗಳಲ್ಲಿ ನಾವು ತಲುಪಿಸ್ಕೊಟ್ಟು ಬರ್ತಾ ಇದ್ವಿ. ಅದೇ ರೀತಿ ನಮಗೆ ಬಹಳ ಸ್ಫೂರ್ತಿಯಾಗಿದಂತಹ ನೂರಿನಿಸಾ ಮೇಡಮ್ ಅವನು ಮೇಡಮ್ ಅವರವರು ಬಹಳ ಸ್ಫೂರ್ತಿ ನಮಗೆ. ಯಾವ ಕೆಲಸ ಮಾಡಿದಾಗ ನಾವು ಕುಗ್ದಾಗ ಇಲ್ಲ ನೀವು ನಿಮ್ ಕೈಲಿ ಆಗುತ್ತೆ, ನೀವು ಮಾಡ್ಬೋದು ಅಂತೇಳಿ ಬಂದ್ರು. ಅದೇ ರೀತಿಯಲ್ಲಿ ಪುರುಷೋತ್ತಮ್ ಸಾಹೇಬು ಸಹ ಆ ಎಷ್ಟೋ ಬಾರಿ ನಾವು ಕಾರ್ ತಗೊಂಡಲ್ಲಿ ಹೋಗ್ಬೇಕಾದ್ರೆ ವಾಪಸ್ ವಾಪಸ್ ಹೋಗ್ಬಿಡ್ತಿದ್ವಿ. ಹೈಯರ್ ಆಫೀಸರ್ಸು ನಮ್ಗೆ ಸ್ಪಂದಿಸ್ತಾರ ಇಲ್ವಾ, ಸೋಷಿಯಲ್ ಸರ್ವಿಸ್ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಸ್ಪಂದಿಸ್ತಾರೆ ಅಂತೇಳಿ ಕಾರ್ಡ್ ತಗೊಂಡು ವಾಪಸ್ ಹೋಗಿರೋ ದಿನಗಳಿದೆ. ಈ ಸರಿ ಇಲ್ಲ, ಒಂದ್ ಧೈರ್ಯವಾಗಿ ಹೋಗಿ ಮುಂದ್ ಮುಂದೆ ಕೊಡೋಣ ಅಂತೇಳಿ ಹೋದಾಗ ಸಾರ್ ದೊಡ್ಡ ಮನ್ಸು, ದಯವಿಟ್ಟು ಸಾರ್ಗೋಸ್ಕರ, ಹಾಲಪ್ಪ ಹಾಲಪ್ಪ ಸಾಹೇಬ್ರಿಗೋಸ್ಕರ ಮತ್ತೆ ನಮ್ಮ ಚಿದಾನಂದ ಸಾರ್ಗೋಸ್ಕರ ಎಲ್ಲರೂ ಒಂದ್ ಕೈ ಚಪ್ಪಾಳೆ ಕೊಡ್ಲೇಬೇಕು.
ಇವರೆಲ್ಲ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮುರಳೀಧರ್ ಹಾಲಪ್ಪ ಟ್ರಸ್ಟ್ನ ಸೇವಾಭಿವೃದ್ಧಿಯನ್ನ ಮೆಚ್ಚಿ ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೆಯಲಿ, ಹೆಚ್ಚಿನ ವಿಕಲಚೇತನರಿಗೆ ನೆರವಾಗುವ ಶಕ್ತಿ ದೇವರು ನೀಡಲಿ ಅಂತ ಹೇಳಿ ಅಭಿನಂದಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿಲ್ಲಿ ದಿಯಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ವಿಶೇಷ ಚೇತನರಿಗೆ ಹಲವಾರು ಪುಣ್ಯದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನಮ್ಮೊಂದಿಗೆ ಜಿಲ್ಲಾ ಅಡಿಷನಲ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ನವರು ಶ್ರೀಯುತ ಪುರುಷೋತ್ತಮ್ ಅವರು ಇದ್ದಾರೆ. ಹಾಗೆ ಆ ಟ್ರಸ್ಟ್ಗೆ ಸಂಬಂಧಪಟ್ಟಂತ ಎಲ್ಲ ಪದಾಧಿಕಾರಿಗಳು ಉತ್ತಮವಾದಂಥ ಕೆಲಸ ಪ್ರತಿ ವರ್ಷ ಇದನ್ನ ಯಶಸ್ವಿಯಾಗಿ ನಿಭಾಯಿಸ್ತಿದ್ದಾರೆ. ಅದರ ಜೊತೆಗೆ ಇನ್ನೊಂದು ಒಳ್ಳೆ ಕೆಲಸ ಅವ್ರು ಮಾಡ್ತಿರೋದು ಅದರದ್ದು ಫಾಲೋ ಅಪ್. ಒಂದು ಏನಾದರೂ ಪ್ರಾಜೆಕ್ಟ್ನ ಕೈಗೆ ತಗೊಂಡು ಅವ್ರಿಗೆ ತಲುಪಿದ ಮೇಲೆ, ಫಲಾನುಭವಿಗಳಿಗೆ ಅದು ಮುಟ್ಟಿದ ಮೇಲೆ ಅದನ್ನ ಅವ್ರು ಉಪಯೋಗಿಸ್ಕೊಳ್ತಿದಾರ, ಮುಂದಕ್ಕೆ ಅವ್ರಿಗೆ ಏನು ಸಹಾಯ ಬೇಕು, ಪರಿಪೂರ್ಣವಾಗಿ ಅದನ್ನ ಅನುಷ್ಠಾನ ಆಗೋವರೆಗೂ ಈ ದಿಯಾ ಚಾರಿಟೇಬಲ್ ಟ್ರಸ್ಟ್ನವರು ಬಿಡ್ತಾ ಇಲ್ಲ. ಅಷ್ಟು ಚೆನ್ನಾಗಿ ಅದನ್ನ ನಿಭಾಯಿಸ್ತಿದ್ದಾರೆ. ಈಗ ಹಲವಾರು ಮಂದಿ ಬೇಡಿಕೆಗಳನ್ನಿಟ್ರು, ನಮ್ಗೇನಾದ್ರೂ ನೌಕರಿಗಳು ಬೇಕು ಅಂತೇಳಿ. ಇಲಾಖೆಯ ವತಿಯಿಂದ ಅವ್ರಿಗೇನು ಪ್ರತಿ ತಿಂಗಳು ಮಾಶಾಸನ ಕೊಡ್ತಾ ಇದ್ದಾರೆ, ಅದರ ಜೊತೆಗೆ ಅದ್ರ ಸ್ವಂತ ಸ್ವಾಭಿಮಾನದಿಂದ ಬದುಕು ಕಟ್ಕೊಳ್ಳೋದಕ್ಕೆ ಏನಾದ್ರೂ ಅನುಕೂಲತೆಗಳು ಬೇಕು ಅಂತೇಳಿ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ತರ್ತಾ.
ಈ ಸಂದರ್ಭದಲ್ಲಿ ತುಮಕೂರು ಅಡಿಷನಲ್ ಎಸ್ಪಿ ಪುರುಷೋತ್ತಮ್, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಯೋಗೇಶ್, ಪ್ರಧಾನ ಕಾರ್ಯದರ್ಶಿ ರಘುರಾಮ್, ಜಿಲ್ಲಾ ವರದಿಗಾರರು ಎಎನ್ ಪೀರ್, ಹೇಮಂತ್ ಕುಮಾರ್ ಹಾಗೂ ಟ್ರಸ್ಟ್ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.